ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಬಿ ಐದನೇ ಸೆಮಿಸ್ಟರ್ನಲ್ಲಿ ಬರತಕ್ಕಂತಹ ಹಿಸ್ಟ್ರಿ ಏನಪ್ಪಾ ಅಂತಂದ್ರೆ ಡಿ ಎಸ್ ಸಿ eleven ಸಾಮಾಜಿಕ ಸುಧಾರಣೆಗಳು ಮತ್ತು ಭಾರತದ ರಾಷ್ಟ್ರೀಯ ಚಳುವಳಿ ಅಂತಕ್ಕಂಥ ಒಂದು history D S C eleven ಅಲ್ಲಿ ಬರ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇ ಪ್ರಶ್ನೆ, ಬ್ರಹ್ಮ ಸಮಾಜದ ಸ್ಥಾಪನೆಯಾದ ವರ್ಷ ಎಷ್ಟು ಅಂತ ಕೇಳಿದರೆ. ಎರಡು, ರಾಜಾರಾಮ್ ಮೋಹನ್ ರಾಯರು ಆಗಸ್ಟ್ ಹದಿನೆಂಟುನೂರ ಹದಿನೈದರಲ್ಲಿ ಯಾವ ಸಭೆಯನ್ನು ಸ್ಥಾಪಿಸಿದರು ಅಂತಕ್ಕಂಥ ಪ್ರಶ್ನೆ. ಇನ್ನು ಮೂರನೆಯದಾಗಿ, ಮಹರ್ಷಿ ದಯಾನಂದ ಸರಸ್ವತಿಯವರು ಯಾವ ವರ್ಷದಲ್ಲಿ ಜನಿಸಿದರು ಅಂತಕ್ಕಂಥದ್ದು. ಇನ್ನು ನಾಲ್ಕನೆಯ ಪ್ರಶ್ನೆ, ಸತ್ಯಾರ್ಥ ಪ್ರಕಾಶ್ ಇದು ಯಾರ ಕೃತಿ? ಇನ್ನು ಐದನೆಯ ಪ್ರಶ್ನೆ, ಆರ್ಯ ಸಮಾಜದ ಸ್ಥಾಪನೆ ಎಲ್ಲಿ ಮತ್ತು ಯಾವಾಗ ಆಯಿತು? ಇನ್ನು ಆರನೇ ಪ್ರಶ್ನೆ, ವಿಶ್ವ ಧರ್ಮ ಸಮ್ಮೇಳನದ ನಡೆದ ವರ್ಷ ಯಾವುದು? ಏಳನೇ ಪ್ರಶ್ನೆ, ರಾಮಕೃಷ್ಣ ಮಿಷನ್ ಯಾವ ವರ್ಷದಲ್ಲಿ ಸ್ಥಾಪನೆಯಾಯಿತು? ಎಂಟು, ಥಿಯೋಸಾಫಿಕಲ್ ಸೊಸೈಟಿಯನ್ನು ಸ್ಥಾಪಿಸಿದವರು ಯಾರು ಮತ್ತು ಯಾವಾಗ? ಒಂಬತ್ತು, ಆದ ಧರ್ಮ ಚಳವಳಿಯ ಸಂಸ್ಥಾಪಕರು ಯಾರು ಮತ್ತು ಯಾವಾಗ ಸ್ಥಾಪಿಸಲ್ಪಟ್ಟಿತು? ಇನ್ನು ಹತ್ತನೇ ಪ್ರಶ್ನೆ, ಜ್ಯೋತಿಬಾ ಫುಲೆಯವರು ಯಾರಿಂದ ಮಹಾತ್ಮ ಎಂಬ ಬಿರುದನ್ನು ಪಡೆದರು ಮತ್ತು ಯಾವಾಗ ಪಡೆದರು? ಇನ್ನು ಹನ್ನೊಂದು, ರಾಧಾನಗರಿ ಎಂಬಲ್ಲಿ ಅಣೆಕಟ್ಟನ್ನು ಕಟ್ಟಿಸಿದವರು ಯಾರು? ಇನ್ನು ಹನ್ನೆರಡು, ಎಸ್ ಎನ್ ಡಿ ಪಿ ಅನ್ನು ವಿಸ್ತರಿಸಿರಿ. ಹದಿಮೂರು, ವಾಣಿ ವಿಲಾಸ್ ಸಾಗರ ಅಥವಾ ಮಾರಿ ಕಣಿವೆ ಯಾವ ವರ್ಷದಲ್ಲಿ ಕಟ್ಟಲ್ಪಟ್ಟಿತು? ಇನ್ನು ಹದಿನಾಲ್ಕು, ಪ್ರಪ್ರಥಮವಾಗಿ ಪ್ರಪ್ರಥಮವಾಗಿ ದಲಿತರಿಗೆ ಅರಮನೆ ಪ್ರವೇಶ ಕಲ್ಪಿಸಿದವರು ಯಾರು ಮತ್ತು ಯಾವ ವರ್ಷದಲ್ಲಿ? ಹದಿನೈದು, ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ದೇವದಾನ ಪದ್ಧತಿಯನ್ನು ನಿಷೇಧ ಮಾಡಿದ್ದು ಯಾವ ರಾಜ್ಯ? ಹದಿನಾರು, ಸರ್ ಎಂ ವಿಶ್ವೇಶ್ವರಯ್ಯನವರು ಮರಣ ಹೊಂದಿದ್ದು ಯಾವ ವರ್ಷದಲ್ಲಿ? ಇನ್ನು ಹದಿನೇಳನೇದಾಗಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜನಿಸಿದ್ದು ಯಾವ ವರ್ಷ ಮತ್ತು ಎಲ್ಲಿ? ಹದಿನೆಂಟು, ಮೂಕನಾಯಕ ಮತ್ತು ಬಹಿಷ್ಕೃತ ಭಾರತ ಇವು ಯಾರು ಹೊರತಂದ ಪತ್ರಿಕೆಗಳು? ಇನ್ನು ಹತ್ತೊಂಬತ್ತು, I N ಸಿಯನ್ನು ವಿಸ್ತರಿಸಿರಿ.
ಇನ್ನು ಇಪ್ಪತ್ತನೇ ಪ್ರಶ್ನೆ, ಹೋಮ್ ರೂಲ್ ಚಳವಳಿ ಸ್ಥಾಪನೆಯಾದ ವರ್ಷ. ಇಷ್ಟೇನಪ್ಪ ಅಂತಂದ್ರೆ ಒಂದು ಅಂಕದ ಪ್ರ ಅಂದ್ರೆ ಒಂದು ಅಂಕದ ಪ್ರಶ್ನೆಗಳು. ಇದು history D S C eleven ಸಾಮಾಜಿಕ ಸುಧಾರಣೆಗಳು ಮತ್ತು ಭಾರತದ ರಾಷ್ಟ್ರೀಯ ಚಳುವಳಿ ಅಂತಕ್ಕಂಥ ಡಿ ಎಸ್ ಸಿ ಲೆವೆನ್ ಅಲ್ಲಿ ಬರ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳೇನಪ್ಪಾ ಅಂತಂದ್ರೆ ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳು ನೋಡ್ಬೇಕಂತಪ್ಪ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪೋದು ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.